ಏಯ್ ಆಗಲ್ಲ, ಏನೋ ಒಂದು ನೈಂಟಿ ಒಂದು ನೈಂಟಿಗೆ ಏಟು ಮಾಡ್ತೀನಿ ಅಂದ್ರೆ ನೀನು ಕುಡ್ದು ಏಟು ಮಾಡಿದೆ.
ಏ ಬಿಡಲೇ.
ಏ
ಏ ಲಕ್ಷ್ಮ, ನಾವು ನಿಂಬೆಹಣ್ಣು ಕೊಡಣ್ಲೆ ಅವನು.
ಏ ಏ ಎಟ್ಟಾರಲ್ಲೇ ಒಪ್ಪುತ್ತೇನ ನಿನಗೆ?
ನಿಂಬೆಹಣ್ಣು ಏ ನಂಗೆ ಉಪ್ಪು ಆಗಲ್ಲಪ್ಪ.
ಕೊಡೋದಲ್ಲ ಐವತ್ತು ರೂಪಾಯಿ ಗಂಟೆ, ಮತ್ತೆ ಅದಾಗ ನಿಂಬೆಹಣ್ಣು ಅಂತ.
ಏ ಅದು ನನಗೆ ಸರಿಯಾಗಲ್ಲ, ನಿಂಬೆಹಣ್ಣು ಕೊಡ ನಿಂಬೆಹಣ್ಣು.
ನಮ್ಮ ಸಸ್ಯ ಮನ್ಯಾಗ ಪುಣ್ಯ ಮಾಡಿದಾರೆ, ನಮ್ಮ ಇಲ್ಲಿ ಅಂಗಡಿಗೆ ಬರೋಕೆ ಗೊತ್ತದ ನೀನು?
ಏ ನಿಂಬೆಹಣ್ಣು ಕೊಡಮ್ಮ, ನೀನು ಕೊಡ್ತೇನೆ, ಕೇಸ್ ಮಾಡಿಬಿಡ್ತು ನೋಡಿ ಇಲ್ಲ ಅಂದ್ರೆ ಮತ್ತೆ.
ಏ ಕೊಡಗಲ್ಲ, ಕುಡಿ ಹಂಗಂದ್ರೆ ಕುಡಿ, ಮುಕ್ಕಳು ಮಚ್ಕೊಂಡ್ ರೈಟ್ ಹೇಳು.
ಏ ಪೊಲೀಸರು ಪೊಲೀಸರು ಫೋನ್ ಪೊಲೀಸರು ಫೋನ್ ಹಚ್ತೀನಿ ನೋಡಿ ಈ ಸದ್ಯ ಹಚ್ತೀನಿ.
ನಾಡ ನಮ್ಮ ಕೆಲಸ. ಯಾಕ ನೀನು ರೊಕ್ಕ ನಿಮ್ಮ ಮನೆಯಿಂದ ಕೊಡ್ತೀಯನ?
ಏ ನಿಂಬೆಹಣ್ಣು ಕೊಡಮ್ಮ.
ಕೊಡಲ್ವಾ? ಅವ್ರು ಯಾಕೆ ಕೊಡ್ಬೇಕು ನಿನಗೆ? ಉಪ್ಪಾಗ್ಯಾರ ನಿಕ್ಕಿ ಲಚ್ಚ ಲಚ್ಚ.
ಏ ಸುಮ್ಮನೆ ಏ ಕುಡಿಯೋದನ್ನ ಡಿಸ್ಟರ್ಬ್ ಮಾಡಬೇಡ.
ಅಬ್ಬಬ್ಬ, ಇಂಥ ಸರಾಯ ನಾನು ಎಂದೂ ನೋಡಿಲ್ಲ.
ಆ
ಶಶಮ್ಮ, ನಿನ್ನ ಸರಾಯಿ ಸೂಪರ್. ಕುಡಿಸಿ ಕುಡಿಸಿ ಕಲಾಸ್ ಮಾಡ್ತೀವಿ ಒಂದಿನ ಇಲ್ದ ಒಂದಿನ ನಮ್ಮ ನೋಸರು.
ಸಾರಾಯಿ ಶೇಷ
ಸರಾಯ ಶೇಷಮ್ಮ, ಸರಾಯ ಅಂದ್ರೆ ಇದು ಸರಾಯ, ಪ್ಯೂರ್ ಸರಾಯ ಆಗ್ತಾಳೆ ಶೇಷಮ್ಮ.
ನನ್ನ ದೇವಿ
ಏಯ್ ಬೆಸ್ಟ್ ಸರಾಯ ಬಿಡು. ನಾನು ಸರಾಯ ಜೀವನದಾಗ ಕುಡಿದಲ್ಲ. ಅವನು ಬ್ರ್ಯಾಂಡ್ ಶಾಪಿಗೆ ಹೋದ್ರೆ ಕೊಟ್ರೆ ಹೆಂಗತ್ತೆ ನಮಗೆ ಕುಡ್ದಲ್ಲ ಬಿಡು.
ಏ ಏ ತಿನ್ನಕ್ಕೆ ಏನಾರ ಕೊಡಮ್ಮ. ಏ ಶಶಾಮ, ಏ ಅದಳೇನೋ ಸತ್ ನೋಡು.
ಅಯ್ಯ ಅದಳು ನೀನು ಹೆಂಗೆ ಮಾತಾಡ್ತೀವೋ ಮತ್ತೆ ಯಾಕೆ ಸತ್ರ ನಮಗೆ ಸರಾಯನ ಕೊಡೋದು ದಿಕ್ಕಿಲ್ಲ ಗೊತ್ತನ?
ತಿನ್ನ ಶಶಮ್ಮ.
ಯಾಕ್ಲೆಪ್ಪ?
ಏ ತಿನ್ನಕ್ಕೆ ಏನಾರ ಕೊಡು ನಿಮ್ಮ ಅವನ, ತಿನ್ನಕ್ಕೆ ಏನಾರ ಕೊಡ.
ಲೇ ನಿಮ್ಮ ಅವನ್ ಹಡಿಸಿ ಮಕ್ಕಳ್ರೆ, ಕುಡಿದಿಟ್ಟು ಊರನ್ನೇ ನಂದು ಅಂತಿರಲ್ಲ, ಅಂಗಡಿನೂ ನಂದೇ ಅಂತಿರಲ್ಲ.
ಏ ಏ ನೀನು ನೀ ಯಾರ್ಲೇ?
ಮಾ ಏಯ್ ಮನಸ್ಸು ಮಾಡ್ರೆ ನನ್ನ ಅಂಗಡಿನ ಖರೀದಿ ಮಾಡಿದೆ.
ಖರ್ಚು ಮಾಡೋಲ್ಲ ನಿಂದರ ಎಟ್ಟ
ಏ
ಏ
ತಿಂಡೈತಿ ನೋಡುಮು.
ನಿಮ್ಮ ಲೇ ನಾ ಕುಡಿಯೋ ಬಾಟ್ಲ್ ಸೈಜ್ ಇಲ್ಲ ಮಗ ನೀ ನಿನಗೆ.
ಹೋಗ ನೀನು.
ನೀನೇನು ಭಾಳ ಉದ್ದದಿ ಹೆಣ್ಣು ಮಗನ, ಸುಮ್ಮ ಮುಕ್ಕಳಿ ಮುಚ್ಕೊಂಡ್ ಅವ್ರಲ್ಲಿ ಕುಡುದು.
ಏ ಮತ್ತೆ ಪೋಲ್ಸರಿ ಪೋಲ್ಸರಿ ಫೋನ್ ಹಚ್ಲೇನ
ಹಚ್ಚ ಹಚ್ಚ ಮಗನ್ ಬಂದ್ ಮಾಡ್ಸ,
ಹಚ್ಚಲೆ ಹಚ್ಚಲೆ ಹಚ್ಚು.
ಹಚ್ಲೇನ?
ಬಂದ್ ಮಾಡ್ಸವನ ಅಂಗಡಿ.
ಲೇ ಇಟ್ ಕುಡಿತೀರಿ, ಎಟ್ ನಾಟಕ ನಡೆಸಿದಿ?
ಏ ನೀ ಯಾವಲೇ ನೀ ಯಾವಲೇ ಅದನ್ನ ಕೇಳಕ್ ನೀನ್ ಯಾವಲೇ?
ಅವನ ನೀ ಯಾರು? ನೀ ಯಾವ?
ನಮ್ಮ ದುಡ್ಡು.
ಲೇ ನಿಮ್ಮ ಅವನು ಅವನು ಹೊಡೆದನು.
ಏ ಏ ಯಾವ ಊರವ್ಲೇ? ಏ ನೋಡ್ಲಿ ಹೊಡಿತ ನೋಡ್ಲಿ ಅವ
ಏಯ್
ಅವನ ಅವನ ನೋಡು
ಹೇಳಲೇ.
ನಿನ್ನ ಮತ್ತ ನಾನು ಮತ್ತೆ ನನ್ನ ಒಬ್ಬ
ಏನ್ ಮಾಡ್ತೀವ ನಿಮ್ಮ ಅವನು?
ಏ ಏ ಏ ನೀ ಯಾವಲೇ?
ಲೇ ನಿನ್ನ ರೊಕ್ಕ ಕೊಟ್ರೆ ನಿನ್ನ ಕೈ ಬಡಿ ಜನಕ್ಕೆ ಬಂದೀವಿ.
ನಿಮ್ಮ ಅವನು
ಏಯ್ ಲೇ ಯಾಕ ರೊಕ್ಕ ಪುಗ್ಸೆಟ್ ಕೊಡ್ತೀವಿ?
ಅವನ ನಿಮ್ಮ ಮನೆಗೆ ಹೋಗಿ ಕುಡಿಯಕ್ಕಾಗಲ್ಲ, ಇಲ್ಲ ಅಂಗಡಿಗೆ ಬಂದು ಅವನು ಅವನು
ರೊಕ್ಕ ಪುಗ್ಸೆಟ್ ಕೊಡ್ತೀವಿ, ಕೆತ್ತ ಅಂಗಡಿ ಮೊದಲು.
ಏ ಅಂಗಡಿ ಯಾಕೆ ಇಟ್ಟಿಲ್ಲ ಇಲ್ಲಿ?
ನಿನಗೆ ಯಾವ ಕುಡಿ ಅಂದಾನಿಲ್ಲಿ?
ಅಂಗಡಿ ಇಟ್ರೆ ನಾವು ಕೂಡ್ಯದ ಮತ್ತೆ.
ಆ ಸುಮ್ಮ ಒಯ್ಯಕ್ಕಾಗಲ್ಲೇನು?
ಹಾ ಮತ್ತೆ ಯಾಕ
ನಾ ಸುಮ್ಮನೆ
ಏನು
ಯಾಕೆ ಹೋಗ್ಬೇಕು?
ಅವನವನ ಸುಮ್ ಕುಡಿಯಕ್ಕಾಗಲ್ಲ ಮಕ್ಳು ಒದರಾಡುದು. ಅವನು ಎಷ್ಟ್ ಒದರಾಡ್ತಿರೋಲೆ?
ಏ ಸುಮ್ಮನೆ ಆಕಿ ಗಂಡನ ನನ್ನ ಕೇಳಲ್ಲ, ನೀ ಯಾವಲಿ?
ಆಕೆ ಗಂಡ ಕೇಳ್ಕೊಂಡ್ ನಾ ಕೇಳ್ತ ನೋಡ್ಲೆ, ಏನ್ ಮಾಡ್ತೀನಿ?
ನೀ ಏನ್ ಮಾಡವಲಿ?
ಸುಮ್ಮ ಮುಕ್ಕಳಿ ಮುಚ್ಕೊಂಡ್ ನಿಮ್ಮ
ಏ
ಏ ನೀ ಹೋಗಲಿ.
ಮಾವನ ಹಡ್ಸಿ ಮಕ್ಕಳ್ರೆ.
ಏ ಆಕಿಗೆ ನಿನಗೆ ಏನ್ ಸಂಬಂಧ ಲೇ?
ಏಯ್ ನೀನ್ ಬಾಯಿ ಮಾಡ್ತೀವೋ, ಸುಮ್ ಕುಂದ್ರಾಕಾಗಲ್ಲ.
ನಿನಗ ಆಕಿಗೆ ಏನ್ ಸಂಬಂಧ ಐತಿಲೇ?
ಏನು ಸರ್
ಸಂಬಂಧ ಐತ್ ನೋಡ್ಲಿ, ಸಂಬಂಧ ಐತಿ.
ಏನ್ ಸಂಬಂಧ ಐತಿಲ್ಲ? ಆಕಿ ನಮಗ್ ಕೇಳಲ್ಲ,
ನೀ ಯಾವಲೇ ಕೇಳವ?
ಆಕಿ ಕೇಳ್ಬೇಕು. ನಿನಗ ಆಕಿಗೆ ಏನ್ ಸಂಬಂಧ?
ಸಂಬಂಧ ಐತ್ ನೋಡಿ, ನೀ ಏನ್ ಕೇಳ್ತಿ? ಒಡೆ ಅದನ್ನ ಹೊಡೆದ್ ಬಡಿತೀನಿ ಮೌನ.
ಏ ನಾ ಏ ಬಾ, ಮೈ ಮೇಲೆ ಬರ್ಬೇಡ ಮತ್ತೆ ನೋಡ ಮತ್ತೆ.
ಏನ್
ದೂರದಿಂದ ಬ ದೂರದಿಂದ ಮಾತಾಡ.
ಏ ಏ ಕುಡ್ದವ್ರ ಮಾಡ್ತಿ ಇಲ್ಲೇ.
ಏಯ್
ಏ ನಿನ್ನ ಅವನ ಸೊಟ್ಟ ಮುಕ್ಕಳಿ ಆಗಲ್ಲ ಕುಂದ್ರಾಕ ಆಗಲ್ಲ.
ಮತ್ತ
ಸುಮ್ಮ ಕುಡಿದು ಮುಕ್ಕಳಿ ಮುಚ್ಕೊಂಡವ್ರು ಇರ್ಲಿಕ್ಕಂದ್ ಜಾಸ್ತಿ ಓದಿತೀನಿ ಮೌನ.
ಏ ಹೋಗಲೇ, ನೀ ನೀ ಯಾವ ಹೋಗಲೇ, ನೀ ಯಾವ ಏ ಏ
ಅವನು ಮತ್ತೆ ನನಗೆ ಯಾವ ಕೇಳ್ತೀನಿ
ಏಯ್
ಹೋಗಲೇ, ನೀ ಯಾವ ಹೋಗಲೇ.
ಸಾಕ
ಏ ಏ ಯಾವಲೇ ಯಾವ ಯಾವಲೇ ಯಾವ
ಏ ಏ
ನಿಂದ ಒಲೆ
ಏ ಏ ನನಗೆ ಹಾಕಿದಿ ನಾನು ನಾನು ಮತ್ತೆ ನೋಡೋದು ಬಿಟ್ಟು
ಏ ಯಾವಲೇ ಏ ಯಾವಲೇ
ಮಕ್ಕಳ್ರೆ
ಕೈ ಬಿಡ.
ಏ
ಚಲ್ರಲೆ
ಏಯ್ ಗಂಗಮ್ಮ ಗಂಗಮ್ಮ ಕರ್ಸ್ ಫಸ್ಟ್.
ಏ
ನಿನ್ನ ಫೋನ್ ಹೋಯ್ತೀನಿ ಅಂದಾಗ ಗೊತ್ತಾಕತಿ.
ಹಾಂ
ಏ ಇಲ್ವಾ?
ಶಶವ
ಏ
ಏಯ್ ಬಡ ಏ ಬಿಡಲ್ಲ, ಕೈ ಬಿಡಲ್ಲ.
ಏ ಶಶವ ಬಾಯ್ಲಿ. ಅವನು
ಏಯ್
ಏ
ಕುಂದ್ರಕ್ಕಾಗಲ್ಲ ಮಕ್ಕಳ್ರೆ,
ಏಯ್
ಏ ಏ
ಎತ್ತೆ ದಿಮಾಕ್ ಆಡ್ತೀರಿ
ನಿನ್ನ ಸರ ಕೂಡ ನಿನ್ ಕೈ ಬಡಿಸನಕ್ ಬಂದಿವೆ ನಾವು.
ಏ
ಏಯ್
ಮತ್ತೆ
ಏ
ಏಯ್
ಏ ಗಿಟ, ಏನ್ ಮಾಡತ್ತಿ?
ಏನು
ಏಯ್ ಶಶಮ್ಮ
ಏ
ಕುಡಿದ್ ಹೆಂಗ್ ಮಾಡಕತ್ತಾರ ನೋಡಿಲಿ.
ಬಡಿಯಕತ್ತೆ ನೋಡ, ಅವನು ಬಡ್ದು ಹೋಗದನ, ನಾನು ಬಡಿಯಕತ್ತೆ.
ಏ ಹೇಳ್ತಿಲ್ಲ ಅವನು, ಹೇಳ್ತಿಲ್ಲ ಅವನು.
ಬೇಗ ಹೇಳ್ದೆ ಹೇಳಲ್ಲ ಅಷ್ಟು ಹೇಳ್ಯಾರ.
ಸುಮ್ ಕುಂದಿರೋಲೆ.
ಏ ಏ ಗಿಟ, ಹಂಗೆಲ್ಲ ಮಾಡ್ಬಿಟ್ ನೋಡು, ಗಿರಾಕಿಗಳು ದೇವ್ರ ಸಮಾನ.
ಯಾವ
ಅವ್ರ ಸಾಮಾನ್ಯ ಅವ್ರಿಗೆ ಎದ್ ನಿಂದ್ರಲ್ಲಿಗೆ ಅವ್ನು ನೋಡಿ ಗಿರಾಕಿದ್ದವ್ರ ಸಮಾನ.
ಏ ಹೋಗಲೇ ಹೋಗಲೇ ಹೋಗಲೇ.
ಏಯ್ ನಮ್ಮನ ಏನ್
ಏನ್ ಮಾತಾಡತ್ತಿ?
ನಾನ್ ಮತ್ತೆ ಮತ್ತೆ
ಏ ಸುಮ್ಮ ಹೋಗಲೇ. ಏ
ಬುಡ ಬುಡ್ರಿ ಅದ.
ಅವನು ಆಕಿ ಏನ್ ಸಂಬಂಧ ಅಂತ ಕೇಳ್ತೆ?
ಏಯ್
ಆಕಿ ಸಂಬಂಧ ಮೂರ್ ಎಕರೆ ಹೊಲ ಮಾರೀನಿ.
ಏ ಏ
ನಿನ್ ಯಾವನ್ ಮಾರಂತ ಹೇಳ್ದಾರ
ಏ ನೀವು ನೀವು ಕುಡೀರಿ ನೀವು, ನಾ ಆಮೇಲೆ ಆಮೇಲೆ
ಏ ಏ ನಾನು ಊರ್ ಮುಂದೊಂದು ಎಕರೆ ಹೊಲ ಮರಿಲಿ.
ಬಂದ್ ಕರ್ಕೊಂಡವ್ರ ಅವನು.
ಏ ಶಶಮ ಶಶಮ.
ಏ
ನೋಡು, ನಂದು ನಿಂದು ಆಟ ನಮ್ಮಿಬ್ಬರಿಗಷ್ಟೇ ಗೊತ್ತಿರ್ಬೇಕು, ಮೂರ್ನರಿಗೆ ಗೊತ್ತಾಗ್ಬಾರ್ದು, ಗೊತ್ತೇನಾ?
ಹೊಲ ಯಾರ ಸಂಬಂಧ ಮಾಡ್ರಿ ಗೊತ್ತೈತಿಲ್ಲ?
ನನ್ನ ನನ್ನ ಸಂಬಂಧನೇ ಮಾರಿ ನೀನ.
ನನ್ನ ಹೆಂಡತಿ ಬಿಟ್ಟು ನಿಂತಾಕದಕ್ಕದೀನಿ.
ಆ, ನಾನಂದ್ರೆ ನಿನಗೆ ಇಷ್ಟ ಅಲ್ಲ ಅದಕ್ಕೆ.
ಹಾ ಮತ್ತೆ
ಆ, ಆದ್ರೆ ಅದನ್ನ ಎಲ್ಲರಿಗೂ ಎದಕ್ಕೆ ಟಾಮ್ ಟಾಮ್ ಮಾಡ್ಕೊಂಡ್ ಬರ್ತಿ? ಇಲ್ಲ ಹೇಳು, ನಾನು ಇದೀನಿಲ್ಲ.
ಆಯ್ತಳು
ಹಾ, ಮತ್ತಲ್ಲಿ ಊರಲ್ಲಿ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ ನೀ.
ಆಯ್ತಳು.
ಈಗ ನನ್ ಗಂಡ ಬಂದಂತ ಕಾಣುತ್ತೆ.
ಈಗ ಬಂದ ನೀವು ನೀವು ಈ ಕಡೆ ಹೋತ್ನ.
ಹಾ ಬಂದೆ, ಈಗ ಬಂದೇನಾ?
ಅವ್ನು ಸಾಕ್ ಸಾಕಾಯ್ತಪ್ಪ. ಅವ್ನು ಅವ್ನು ಬಿಸ್ಲಾಗ ಮಾಲ್ ತಂದಾಕಕ್ಕ ಅವ್ನು ಅವ್ನು ಏಟ್ ಕುಡಿತಾರೋ ಈ ಮಂದಿ. ಸರೈ ತಂದ್ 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 ರಗಡಾಯ್ತಪ್ಪ ನನಗಂತ್ರ. ಅವ್ನು ಉದ್ರಿ ಒಬ್ಬನು ಕೊಡವಲ್ಲ. ಈ ಸೇಸಾವ್ ನೋಡಿದ್ರ ಅವ್ನ್ ಗಿಡ್ಡನ್ ಜೋಡಿ ಏನೋ ನಡ್ಸ್ಯಾಳ ಅಂತ ಬೇರೆ ಹೇಳಕಚ್ಚಾರ. ಅವನು ಒಂದು ತಿಳಿಯವಲ್ತಾಗ್ಯದ. ಮಾಲ್ ತಂದ್ ಮಾಲ್ ತಂದ್ ನಾನ್ ನೋಡಿದ್ರ ಪೋತ್ನಾಳ ಅಳದಾಳ ಕತ್ತಿ ಆಗಿನ ಉಸುಗತ್ ಉಸುಗತ್ತ. ಲೇ ಶೇಷವ, ಶೇಷವ, ಶೇಷಿ ಬಾ.
ಹಾ, ಹಂಗ ಯಾಕೆ ಅರ್ಚ್ಕೊಳಕತ್ತಿ?
ಏನ್ ತಂದಿದ್ದಿ?
ಮಾಲ್ ಮಾಲ್ ತಂದಿನಿ, ಒಳಗಿಟ್ಟು ಬಾ.
ಏಯ್
ಹಾ
ಆ ಗಿಡ್ಡ ಹೇಳ್ತಿಲ್ಲ ಬೇಷ ಅವನ್
ಗಿಡ್ಡಗ ಕಾಕ
ಏ ಏ
ಜಗಳ.
ಲಕ್ಷ್ಮಣ ಯಾವ್ದಕ್ಕಪ್ಪ ಹೆಂಗ್ ಕೂತೀರಿ?
ಏ ನಾಗಣ್ಣ, ಅವ ಏನ್ ಅವ ಗಿಡ್ಡಗೆ ಹೇಳ್ತಿಲ್ಲ ಅವಾಗ.
ಹಾ ಎದ್ದೇಳು ಎದ್ದೇಳು ದೇವ್ರು ಎದ್ದೇಳು. ಆ ಹೇಳ ಮೇಳ ಮೇಳ ಮೇಳ.
ಅವ ಏನ್ ಸಂಬಂಧ ನೀನ್ ಹೇಳ್ತೀನಿ ನೀನ್ ಹೇಳ್ತೀನಿ ಹಚ್ಕೊಂಡ್ ಬರ್ತಾನ, ಬಾಳ ಹಚ್ಕೊಂಡ್ ಬರ್ತಾನ.
ಹಾ
ಏನ್ ಸಂಬಂಧ?
ನಾನು ಹೆಂಡ್ತಿ ಸಲ ಬಂದವನ ಮತ್ತೆ ಬಂದಿದ್ನ?
ಹಾ ಹೇಳ ಬರ್ತೀನಿ.
ಇರ್ಲ ಬಿಡಣ ಇರ್ಲ.
ಏ
ಏ ನೀ ಮ್ಯಾಲೆ ಹೋಗಿಲ್ಲ, ಹಂಗ ಬಂದ್ರೆ ನೀ ಹೋಗ ತಡನ ಒಳಗೆ ಕುಟ್ಕೊಂಡ್ಬಿಡ್ತಾನವ.
ಹಾ ಮಾಲಿಕ್ ಹೋದ ಗಟನ್ ಬರ್ತಾನ.
ಮುಂದಕ್ಕೆ ಹೋದಾಟ ಬಂದ ಮಗ ನಮ್ಮನ್
ಹಾ
ಅವ ನಮ್ಮನ್ನ ಬಡ್ದಾನ ಬೇಷ ಹೇಳ ಅವನಿಗೆ,
ಬಡ್ದನವ, ನಮ್ಮನ್ ಎಷ್ಟೊತ್ತನ ಬಡ್ದನ.
ರೆಡಿ ರೆಡಿ. ಶೇಷವ
ಬೇಷ ಹೇಳ ಅವನಿಗೆ.
ಹಾ
ಶೇಷವ ಬಾ ಇಲ್ಲಿ ಹುಡ್ಗ. ಲಕ್ಷ್ಮಣಣ್ಣ ಇವ್ರು ಏನ್ ಹೇಳಕ್ ಕಚ್ಚಾರ ಕೇಳು. ನಾನ್ ಮಾಲಿ ಹೋದ ಗಟ್ಟ ನನ್ ಗಿಡ್ಡ ಬರ್ತಾನ ನನ್ ಮನೆಗೆ.
ಏ ಇಲ್ಲ, ಅವ ಅವನು ಕುಡಿಯಕ್ ಬರ್ತಾನ.
ಹಾ ಗಿಡ್ರಂಗೆ ಎದಕ್ ಬಂದಿದ್ದ ಅಂದ್ರ ನಿಂದ ಏನ್ ನಡ್ದದ?
ಏ ಒಂದ್ ಒಂದ್ ಅವ
ಆ ಏನ್ ನಡ್ದದ?
ಕೇಳ
ಹಾ ಕರೆ ಕರೆ ಕರೆ
ನಮಗ್ ಸಾಲ ಕೊಡ್ಬೇಕಿಲ್ಲ, ಸಾಲ ಕೊಟ್ಟ ಹೋದ. ಈಗ ನಮಗ್ ಕಮ್ಮಿ ಬಿರೋ ಸಾಲ ಯಾರ್ ಕೊಡ್ತಾರ?
ಬಂದಾನಲ್ಲಿ.
ಏ ಕರೆ ಏ ಅವ್ನ್ ರೊಕ್ಕ ಕೊಡ್ತಾನ, ರೊಕ್ಕಕ್ ಬಂದಾನ ಹೌದಿಲ್ಲ?
ಹಾ ಈ ಮಪ್ ಸುಳ ಮಕ್ಳಿಗೆ ಏನ್ ಗೊತ್ತಾ?
ಹೌದ್, ಕಂಬಿದ್ರ ಅವನೇ ಕೊಡ್ತಾನ. ಹೌದೌದೌದೌದು. ಇವ್ರಿಗೆ ಹಿಂಗ ಹೇಳಿ ಇವ್ರು ಬಗೆಹರಾಗ್ಲಾ ತಾಡ್ಕ ಲೇ.
ಏ ದುಡ್ಡು ಮೇಲೆ ದುಡ್ಡು
ಆ ಮಾನ ಅವನು ನಾಲ್ಕು ರೂಪಾಯಿ ರೊಕ್ಕಿದ್ದವನು ಕೊಡ್ತಾನ. ವ್ಯವಸಾಯ ಅವನು ಮೊದ್ಲು ವ್ಯವಸಾಯ ಅವನು ಚುಚ್ಚು ಬರ್ದು ವ್ಯವಸಾಯ ವ್ಯವಸಾಯ ಹೊಳ ಮಕ್ಳು ಯಾವನೇನ್ ರೊಕ್ಕ ಕೊಡ್ಲಾರ್ದ ರೊಕ್ಕ ಕೊಡ್ ಏ ಉದ್ರಿ ಮಾಡಿ ದುಡ್ಡು ಕೊಡಕ್ಕಿಲ್ಲ. ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅವ್ನ ಜೊತೆ ಅದಾಳ, ಇವನ್ ಜೊತೆ ಚುಚ್ಚು ಬರ್ತಾನೆ.
ಏ ಏ ಏ
ವ್ಯವಸಾಯ ವ್ಯವಸಾಯ ನಿಮ್ಮ ಮನು ಬಾ ಓ ಬಾ ಬಾ ಎಲೇ ನಿಮ್ಮ ಮನು ಒಂದ್ ರೂಪಾಯಿನ ಕೊಟ್ರೇನೆ? ಆ ಹೋದ ವರ್ಷ ಸಾಲಕ್ಕ ನಾವು ಮನೆ ಮನೆ ಅದೇ ನಿಮ್ಮ ನೀವಿರ್ಲಕ್ಕ ನಾನು ಬರ್ತಿದ್ದೀನಿ ನೋಡು. ಒಂದ್ ನಡಿ ಸುಳ ಮಕ್ಳ ಸಾಲ ಸಾಕಾಗ್ಯದ ಬಂಗಾರದಂತ ನನ್ನ ಹೆಂಡ್ತಿ ಕಾಣಲ್ಲ. ಅವ್ನ ಹೆಂಡ್ತಿ ಎಲ್ಲ ಹನುಮಾನ ಕಟ್ಟಿಬಿಟ್ಟಿದ್ರು. ಬ್ಯಾ ಬೇಜಾರ ಬೇಡ ಬಂಗಾರ. ಹಾ ಹೋಗ್ ಬ ಮಾಲ್ ತಂದಿ ನೋಡು, ಎಣ್ಸಿಡು. ಹಾ ಮಾಲಿಗೆ ಯಾಕೆ ಕಟ್ಬೇಕೇನ?
ಏ ಮಾವ, ಅವನೇನು ಬಡ್ದ ಬಡ್ದಲ್ಲ ಸುಳ ಮಗ ನಾನು.
ಹಾ ಏ ಅವನು ಯಾವ ಬರ್ತಾ ಏ ಅವನವನ ನಾನು ಕಣ್ಣಾರ ನೋಡಿ ಯಾವ ಗಿಡ್ರ ಹಂಗ ಆಕಿನ ಒಳಗೆ ಕರ್ಕೊಂಡ್ ಹೋಗಿದ್ದ.
ಅವನು ತಿಳ್ಕೊಳಲ್ಲ, ಅವನು ಹೇಳಿ
ಅವ ಹಂಗಂದಕ ಅವ ಬಂದ್ ಹೊಡೆದ್ ಹೋದ.
ಹಾಂ ಇವು
ಇವನು ಅವನು ಈಕಿ ಹೆಂಡ್ತಿಗೆ ಹೇಳ್ದಕ್ ಹೇಳಕ್ ಹೋದ್ರೆ ಇವ ಬಂದ್ ಹೊಡೆದ ಹೊಡಿತಾನ ಅವ ನಮ್ಮನ್ನ.
ಏಯ್ ಸಾಕಲೆ ಅಂಗಡಿ ಸವಸನ ಸಾಕಲೆ.
ಇವನು ನಮ್ಮ ಕುಡುಕರಿಗೆ ಬೆಲೆನೇ ಇಲ್ಲ ಆಯ್ತು ಅವನು. ಅವನ ನಮ್ ರೊಕ್ಕ ಕೊಡ್ಬೇಕು, ಕುಡಿಬೇಕು.
ಏ ಮಾವ, ಅಲ್ಲ ಆ ಅಂಗಡಿ ಸವ ಸಾಕು.
ಏ ಬ್ಯಾಡ ಬಾವನ, ಏ ಇರಲಿ ಅವ್ರ ಅಂಗಡಿ ಬಿಡ್ರ ನಮಗ್ ಉದ್ರಿ ಕೊಡ್ರ ಯಾವನದಲ್ಲಿ.
ಏಯ್ ಏಯ್ ಅದು ಹೌದು ಹೌದು, ಅದು ಒಂದು ಇದು.
ಏ ಅವ್ರ ಮುಂದೆ ನನಗೇನಿಲ್ಲಪ್ಪ ಹಂಗತೆ ಹಂಗತೆ ಅನ್ನಕ್ ಹೋಗ್ಬೇಡ.
ಸರಿ ಹೋಗೋಣ ಬಲ್ಲೆ ಹೋಂಬ.
ನಮ್ದು ಅವ್ರ ಬಿಟ್ರೆ ಬೆಚ್ಚ ಇಲ್ಲ ಲೇ ಲಕ್ಷ್ಮಣ.
ಏ ಮಲಗಲೆ ಮಲಗ, ಏ ಮಲಗಲೆ, ಇವನು ಕುಡಿಯ ಒಂದಿಟ್ಟು.
ಆಕ್ಷನ್.
ಶೇಷಮ್ಮ ಅಂಗಡಿಯಾಗ ಭಾರಿ ಗಿರೇಕಪ್ಪ.
ಏ ಹೌದಪ್ಪ, ಏ ಹೌದು.
ಹಾ ಉದ್ರಿ ಕೊಡ್ತಾಳ, ಹಂಗೆ ನಿಂದಿರ್ತಾಳ. ಹಾ ಆಯ್ತಣ್ಣ. ಶೇಷಮ್ಮ ಶೇಷಮ್ಮ, ಎದಕ್ ನಿದ್ದೆ ಮಾಡಕತ್ತಿ ನೀನು?
ಒಬ್ಳೆಲ್ಲ ಬೇಜಾರಾಗ್ತೈತೆ ನನಗೆ.
ಹೌದಾ?
ಹಾ, ಹೋಗಿ ಬರ್ತೀವಮ್ಮ.
ಹೋಗ್ ಓದ್ತೀಯಮ್ಮ.
ಶೇಷಮ್ಮ, ಶೇಷು, ಏನು ಮಾಡ್ತಿದ್ದಮ್ಮ?
ಹಾ, ನಿದ್ದೆ ಬರಕತ್ತಿತ್ತು, ಹಂಗೆ ಕುತ್ಕೊಂಡಿದ್ದೆ.
ಏನು ನೀನು ಎಲ್ಲ ಅದು ಹೇಳ್ದಿ, ಅಲ್ಲಿ ಇಲ್ಲಿ ಬಿಲ್ಡಪ್ ಹೇಳ್ದಿ, ಎಲ್ಲ ತಾಳ ತಗಡಲ್ಲಿ ಕುಂತ್ಕೊಂಡಿದ್ದಿ, ಬಾಣ್ಸಪ್ಪ ಅದಂತ ಹೇಳ್ದಿ. ನನ್ನ ಬಿಟ್ಟು ಓಡಿ ಬಂದು ಇಲ್ಲಿ ಕುಂತ್ಕೊಂಡು ಓಡೋಗಮ್ಮ ಅಂತಂದರೆ ಈ ಥರ ಮಾಡಿ ಇಲ್ಲಿ ಕುಂತಿದ್ದು ಹೆಂಗಿದೆ ನಿಮ್ಮ ಸ ಪರಿಸ್ಥಿತಿ?
ಇಲ್ಲ, ನಮ್ದು ಅಲ್ಲೊಂದು ಲಾಡ್ಜ್ ಇದೆ, ಅದನ್ ಬಿಟ್ಬಿಟ್ಟು ಇದನ್ನ ನೋಡ್ಕೊಂತ ಇದೀವಿ.
ಹ್ಞೂ
ಅದು ಬಾಡಿಗೆ ಕೊಟ್ಟಿದೀವಿ ನಾವು.
ಈ ಪ ಈ ಪರಿಸ್ಥಿತಿ ನೋಡ್ತೀನಿ, ಬಿಲ್ಡಪ್ ಹೇಳ್ತಾನೆ, ನನಗೆ ಗೊತ್ತಾಗಕತ್ತದ. ಈಗೂ ರೆಡಿ ಇದ್ ರೂಮ್ ನಡಿ.
ಇಲ್ಲ. ಏ, ನನ್ ಗಂಡನ್ ಬಿಟ್ಟ ಹೆಂಗ್ ಬರ್ಲಿ?
ಅವ
ಏ ಇಲ್ಲ ಇಲ್ಲ, ನಾನು ಏಕಪತಿ ಇರತ್ತಷ್ಟೇ. ಅದೆಲ್ಲ ಬಿಡು, ನೋಡು ಮೋದಿ ಆಗಕತ್ತಿ, ಯಾವ್ದನ್ನ ನೋಡ್ಕೊಂಡ್ ಮದ್ವೆ ಆಗ.
ನಿನ್ನ ಸಲುವಾಗಿ ನಾನು ಹಂಗೆ ಕುಂತ್ಕೊಂಡು ನಾನು ಮದುವೆ ಆಸೆ ಇಟ್ಕೊಂಡು ಕೇಸಿ ಅವತ್ತೋ ಬಿಟ್ಟು ಬರ್ತಾಳೆ ಅಂತ ಕೇಸಿ.
ಅಯ್ಯೋ, ಅದನ್ನೆಲ್ಲ ಎಕ್ಸ್ಪ್ರೆಷನ್ ಇಟ್ಕೊಳಕ್ ಹೋಗ್ಬೇಡ. ನನ್ ಗಾಡಿ ಮದ್ವೆ ಆಗೈತಿ, ಆ, ಇನ್ನೇನ್ ತೊಟ್ಲು ತೋಗಿಸ್ಬೇಕು.
ಇವ ಇವ ಯಾರು?
ಇವ ನಮ್ಮ ಮಾವದನ.
ಇನ್ನ ಎಷ್ಟ್ ಮಂದಿ ಇದಾರ?
ಏ ಮೋಹನ್ ಗಿಡ್ಡ, ನನ್ನ ಸೋದ್ರ ಮಾವ ಇದೀನಿ ಆಕಿ
ಹೌದಾ? ಸ್ವಾದರ ಮಾವ ಏನ್ ಚಾದರ ಮಾವ ಇವ?
ಏ, ಇವ ನನ್ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ, ಮಿಸ್ ಆಗಿ ಆ ಜಸ್ಟ್ ಮಿಸ್ ಅಷ್ಟೇ, ಹಾಳಾಗ್.
ಇಲ್ಲಿ ಬಂದಾರ.
ಇವ
ಈಗ ರೆಡಿ ಇದ್ವಲ್ಲಿ
ಹಾ,
ಬಾ, ನಾ ಹೋಗ್ ನಡಿ,
ಎಲ್ಲಿಗ
ಎಲ್ಲಿ ಗೊತ್ತಿಲ್ಲ.
ಓಡೋಗ್ ನಡಿ.
ಈ ಕಡೆ ಬಾಲಿ ಮಗನ, ಈ ಕಡೆ ಬಾ,
ಎಲ್ಲಿಗ್ ಬರ್ತೀಪಾ?
ಏ
ಈ ಕಡೆ ಬಾಲಿ. ಅಣ್ಣ ನನ್ನ ಮಾಜಿಲ್ಲ ಹೊರದಾಳಲ್ಲಿ, ಈ ಕಡೆ ಬಾಲಿ ಬಾಲಿ.
ಹೌದಾ?
ಲವರ್ ಏನಿಲ್ಲ, ಮದ್ವೆ ಆಗ್ಬೇಕಂತ ಇತ್ತಷ್ಟೇ, ಆದ್ರೂ ಮದ್ವೆ ಆಗಿಲ್ಲ.
ಈಗ ಆಗಿಲ್ಲಲ್ಲ,
ಮತ್ತೀಗೇನ್ ಮಾಡ ಅವನು ಮುದುಕ ಯಾವ್ದಾರ ಮಾಡ್ಕೋರು.
ಅದಕ್ಕೆ ಬನ್ನಿಲಿ ಹೆಂಗನ ಅಲ್ಲ ಅಂದ. ನೀ ಯಾವಲಿ?
ನಾ ಓಡೋಗ್ ಬಾ.
ವಾ.